ಅಂತಾರಾಷ್ಟ್ರೀಯ ಲಯನ್ಸ್ 317 ಜಿ ಮಂಡ್ಯ ನಾಲ್ವಡಿ ಲಯನ್ಸ್ ಸಂಸ್ಥೆಯ ಲಯನ್ ಶಿವಲಿಂಗೇಗೌಡ ಮತ್ತು ತಂಡ ಮತ್ತು ಮಂಡ್ಯ ಒಡನಾಡಿ ಲಯನ್ಸ್ ಸಂಸ್ಥೆಯ ಲಯನ್ ಶಿವರಾಜು ಮತ್ತು ತಂಡದ 2025-26ನೇ ಸಾಲಿನ ನೂತನ ಅಧ್ಯಕ್ಷರ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿರುವ ಇಂಡುವಾಳು ಹೊನ್ನಯ್ಯ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು.
ಕೊಡಬೇಕು ಅಂತ ಹೇಳಿ ಎಲ್ಲ ಮನವಿ ಮಾಡ್ತೇನೆ.
ನೂತನ ಅಧ್ಯಕ್ಷರಾದ ಲಯನ್ ಶಿವಲಿಂಗೇಗೌಡ ಮತ್ತು ಲಯನ್ ಶಿವರಾಜು ತಂಡಕ್ಕೆ ಮಾಜಿ ರಾಜ್ಯಪಾಲರು ಹಾಗೂ ಮಲ್ಟಿಪಲ್ ಗ್ಯಾಟ್ ಸಂಯೋಜಕರಾದ ಲಯನ್ ಡಾಕ್ಟರ್ ಎನ್ ಕೃಷ್ಣೇಗೌಡನವರು ಪ್ರತಿಜ್ಞಾವಿಧಿ ಬೋಧಿಸಿದರು. ನಂತರ ಮಾತನಾಡಿದ ಅವರು, ಸ್ವಾರ್ಥಿಗಳೇ ತುಂಬಿರುವ ಈ ಸಮಾಜದಲ್ಲಿ ನಮ್ಮ ದುಡಿಮೆಯ ಹಣವನ್ನು ಉಳಿಸಿ ಅದರಲ್ಲಿ ಸ್ವಲ್ಪ ಹಣವನ್ನು ನಾವೆಲ್ಲರೂ ನಿಸ್ವಾರ್ಥವಾಗಿ ಸೇವಾ ಕಾರ್ಯಗಳನ್ನು ಮಾಡುತ್ತಿದ್ದೇವೆ ಎಂದರು. ಇಂಥ ಸಂಸ್ಥೆ 108 ವರ್ಷಗಳನ್ನು ಪೂರೈಸಿದೆ ಎಂದರೆ ಆಶ್ಚರ್ಯವಾಗಿದೆ ಎಂದು ಹೇಳಿದರು.
ಸ್ವಾರ್ಥಿಗಳೇ ತುಂಬಿರ್ತಕ್ಕಂತಹ ಈ ಒಂದು ಸಮಾಜದಲ್ಲಿ ನಮ್ಮ ದುಡಿಮೆಯ ಹಣವನ್ನು ಉಳಿಸಿ ಅದರಲ್ಲಿ ಸ್ವಲ್ಪ ಹಣವನ್ನ ಈ ಸೇವಾ ಕಾರ್ಯಕ್ರಮಕ್ಕಾಗಿ ನಾವು ನೀವೆಲ್ಲರೂ ನಿಸ್ವಾರ್ಥವಾಗಿ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂತಹ ಸಂಸ್ಥೆ 108 ವರ್ಷಗಳನ್ನ ಪೂರೈಸಿದೆ ಅಂದ್ರೆ ಇನ್ನೂ ಆಶ್ಚರ್ಯಮಯವಾಗಿದೆ. ಕಾರಣ, ಎಂತೆಂಥ ಸಂಸ್ಥೆಗಳು ಹಣವನ್ನ ಹೆಚ್ಚಾಗಿ ಸಂಪಾದನೆ ಮಾಡುವಂತ ಸಂಸ್ಥೆಗಳು ಕೆಲವೇ ವರ್ಷಗಳಲ್ಲಿ ಅಧಿಕಾರ, ಹಣ ದುರುಪಯೋಗ ಪಡೆದು ಮಾಡಿ ಅವು ಅವನತಿಯ ಹಂತಕ್ಕೆ ಹೋಗ್ತಾ ಇದೆ. ಆದ್ರೆ ಈ ಸಮಾಜದಿಂದ ಯಾವುದೇ ರೀತಿಯ, ಸರ್ಕಾರದಿಂದ ಯಾವುದೇ ರೀತಿಯ ಹಣವನ್ನ ಪಡೆಯದೆ ಕೇವಲ ಸಂಸ್ಥೆಯ ಸದಸ್ಯರುಗಳು ತಮ್ಮ ಸ್ವಂತ ಹಣವನ್ನು ವಿನಿಯೋಗ ಮಾಡಿ ಆಡಳಿತವನ್ನ ನಡೆಸಿ ಈ ಒಂದು ಸಂಸ್ಥೆಯ ಮುಖಾಂತರ ಸಮಾಜದಲ್ಲಿ ಅಗತ್ಯ ಇರತಕ್ಕಂತಹ ಬಡವರಿಗೆ ಸೇವಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರೋದ್ರ ಜೊತೆಗೆ ಯಾವುದೇ ರೀತಿಯ ಆರೋಪವಾಗಲಿ, ಯಾವ ರೀತಿಯ ದುರುಪಯೋಗವಾಗಲಿ ಇಲ್ಲಿ ಕಂಡು ಬಂದಿಲ್ಲ. ನಿಜವಾಗಿಯೂ ನಾವು ನೀವೆಲ್ಲರೂ ಈ ಸಂಸ್ಥೆಯ ಸದಸ್ಯರಾಗಿರೋದು ನಿಜವಾಗಿಯೂ ಒಂದು ಪುಣ್ಯದ ಕೆಲಸ.
ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಲಯನ್ ಸಿದ್ದೇಗೌಡ ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಹಾಗೂ ಕ್ಲಬ್ನ ಎಲ್ಲಾ ಕಾರ್ಯಕ್ರಮಗಳಲ್ಲೂ.
ನೂತನ ಅಧ್ಯಕ್ಷರಾದ ಲಯನ್ ಶಿವಲಿಂಗೇಗೌಡ ಮತ್ತು ಲಯನ್ ಶಿವರಾಜು ಮಾತನಾಡಿ, ನಮ್ಮ ಎಲ್ಲಾ ಸಂಸ್ಥೆಯ ಪದಾಧಿಕಾರಿಗಳ ಜೊತೆಗೂಡಿ ಪ್ರತಿ ತಿಂಗಳು ಸೇವಾ ಕಾರ್ಯವನ್ನು ಮಾಡುವುದಾಗಿ ಭರವಸೆ ನೀಡಿದರು.
ಸಾಕಷ್ಟು ಸಕ್ರಿಯವಾಗಿ ತೊಡಗಿಸ್ಕೊಂತೀನಿ, ಹನುಮಂತಣ್ಣವರ ದೇಶಗಳೇನಿದೆ ಅದೆಲ್ಲ ಈಡೇರ್ತದೆ ಅಂತ ಭರವಸೆನ ಹೇಳ್ತಾ, ನನ್ನ ಸಹೋದ್ಯೋಗಿಗಳು ಲಯನ್ಸ್ ಇದ್ದು ಇವ್ರ ಜೊತೆ ನಮ್ಮ ಕೈಲಾದಷ್ಟು ಧನ ಸಹಾಯ ಮಾಡ್ತಾ, ಸಾಮಾನ್ಯವಾಗಿ ಕ್ಲಬ್ಬಿನ ಕಾರ್ಯಚಟುವಟಿಕೆಗಳು ಏನಿದೆ ಅದೆಲ್ಲನೂ ನಿಭಾಯಿಸುವಂಥ ಶಕ್ತಿನ ಆ ತಾಯಿ ಚಾಮುಂಡೇಶ್ವರಿ ನಮಗೂ ನಿಮ್ಗೆಲ್ಲ ಕರುಣಿಸ್ಲಿ ಅಂತ ಹೇಳ್ತಾ.
2025-26ಕ್ಕೆ ಒಡನಾಡಿ ಸಂಸ್ಥೆಯನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಪ್ರತಿ ತಿಂಗಳು ಒಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಈ ಒಂದು ಅಧ್ಯಕ್ಷತೆಯನ್ನು ಯಶಸ್ವಿಯಾಗಿ ಪೂರೈಸ್ತೀನಿ ಅಂತ ಅಭಯವನ್ನು ಕೊಡ್ತಾ ಇದ್ದೀನಿ. ಹಾಗೆಯೇ ನಮ್ಮನ್ನು ಈ ಒಂದು ಸಂಸ್ಥೆಗೆ ಸೇರಿಸ್ಕೊಂಡಂಥ ಚಿಕ್ಕಸ್ವಾಮಿ ಸರ್ ಅವರು ಏನೇ ಕಾರ್ಯಕ್ರಮವನ್ನು ಕೈಗೊಳ್ತಾರೋ ಎಲ್ಲ ಕಾರ್ಯಕ್ರಮಕ್ಕೆ ಕೈಗೂಡಿಸ್ಕೊಳ್ತಾ ಒಳ್ಳೆಯ ಕಾರ್ಯವನ್ನು ಮಾಡ್ತೀನಿ ಅಂತ.
ಇದೇ ಸಂದರ್ಭದಲ್ಲಿ ಮಕ್ಕಳ ತಜ್ಞರಾದ ಡಾಕ್ಟರ್ ಪಿಎಂ ಜಗದೀಶ್ ಕುಮಾರ್, ಪಿಇಎಸ್ ಸಿಇ, ವಿಶ್ರಾಂತ ಪ್ರಾಂಶುಪಾಲರಾದ ಪ್ರೊಫ್ ಬಿ ಚಂದ್ರಶೇಖರ್ ಮತ್ತು ಶ್ರೀ ಮಲ್ಲಿಕಾರ್ಜುನಸ್ವಾಮಿ ಪ್ರೌಢಶಾಲೆಯ ಸಹಶಿಕ್ಷಕರಾದ ಎಸ್ಜೆ ಶಿವರುದ್ರಪ್ಪನವರಿಗೆ ಸನ್ಮಾನಿಸಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು.
ಅಭಿಮಾನದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಸರ್. ನೀವು ಮೂರು ಜನರ ಸೇವೆ ಸಮಾಜಕ್ಕೆ ಮುಂದುವರಿಯಲಿ.
ಕಾರ್ಯಕ್ರಮದಲ್ಲಿ Lion N Jayaram, Lion N D Narasimhamurthy, Lion Yogesh, Lion Hanumanthaiah, Lion Chikkaswamy, Lion Shankar, Lion Revanna, Lion Puttaswamy, Lion Sujatha Krishna, Lion Panduranga, Lion Shivanna ಸೇರಿದಂತೆ ಇತರರು ಇದ್ದರು.